ಹಾಯ್ ಹಲೋ ಎಲ್ರಿಗೂ ಬೆಳಗಿನ ಶುಭೋದಯ. ಬರ್ರಿ ಎದ್ದು ನಮ್ಮ ಮನೆಯವರು ನೀರು ಹೊಡ್ಯಾಕತ್ತಾರ. ಅವ್ರ ಆಫೀಸ್ ಗಾಡಿನ ತೊಳ್ಕೊಂಡು ಡ್ಯೂಟಿಗೆ ಹೋಗ್ಬೇಕವ್ರ, ಹಾಗಾಗಿ ಆಫೀಸ್ ಗಾಡಿ ತೊಳ್ಕೊಂಡು ಗಿಡಕ್ಕೆಲ್ಲ ನೀರು ಹೊಡ್ಯಾಕತ್ತಾರ ನೋಡ್ರಿ. ನಾವು ಹೊರಗಿಂದ ಒಳಗಿಂದ ಎಲ್ಲ ಕಸ ಹುಡುಗಿ ಹೊರಗೆ ಎಲ್ಲ ನೀರು ಹೊಡೆದು ರಂಗೋಲಿ ಹಾಕಿದ್ವಿ. ನಮ್ಮ ಮನೆಯವರೆಲ್ಲ ವಾಪಸ್ ನೀರು ಹೊಡೆದು ಕೆಡಿಸ್ಬಿಟ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಈಗ ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಮಾಡಾಕ್ತೀನಿ ನೋಡ್ರಿ. ವಾತಾವರಣ ಎಷ್ಟು ತಂಪು, ಎಷ್ಟು ಮಸ್ತ್ ಐತಿ. ಆಲ್ರೆಡಿ ಸೂರ್ಯ ಹೊಂಟಾನ್ರಿ, ಈಗ ಬಿಸಿಲ ಸ್ಟಾರ್ಟ್ ಆಗೈತಿ. ಬೆಳಿಗ್ಗೆ ಈಗ 8 ಗಂಟೆ ಆಗಕ್ಕೆ ಬಂದೈತಿ, ಇನ್ನೂ 8 ಗಂಟೆ ಆಗಿಲ್ಲ, 8 ಗಂಟೆ ಆಗಕ್ಕೆ ಬಂದೈತ್ರಿ. ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನೇನು ಇರ್ತೈತಿ ಎಲ್ಲ ನೋಡಾಕತ್ರಿ ಬರ್ರಿ, ಹೆಂಗೆ ಹೆಂಗೆ ಇರ್ತೈತಿ ನೋಡಾಕತ್ರಿ ಬರ್ರಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಅತ್ತಿ ಮುಂಜಾನೆ ಮುಂಜಾನೆ ಎದ್ದು ಜಳಕ ಮಾಡಿ ಅರ್ಬಿ ಹೊಲಿಲಾಕ ಕೂತಾಳ್ರಿ. ಇದು ಮೊದಲಿನ ಬ್ಲಾಗ್ ಐತಿ. ಸ್ವಲ್ಪ ನಾನು ಎಲ್ಲ ಬಾಂಡೆ ಅದು ತಿಕ್ಕೊಂಬಂದೆ ರೀ, ಜಳಕ ಮಾಡಿ ಬಾಂಡೆ ತಿಕ್ಕೊಂಡು ಬಂದೆ ನೋಡ್ರಿ. ಬಾಂಡೆ ತಿಕ್ಕೊಂಬಂದು ಬಾಂಡೆ ಎಲ್ಲ ಡಬ್ಬಾಕ್ ಹಾಕತ್ತೀನಿ ರೀ. ನಮ್ಮ ಮನ್ಯಾಗ ಯಾವಾಗಲೂ ಸ್ವಲ್ಪ ಬಾಂಡೆ ಇರುವುದೇ ಇಲ್ರಿ, ಒಂದೊಂದು ಬುಟ್ಟಿ ಬಾಂಡೆ ಇರ್ತಾವ್ರಿ. ನಮ್ಮ ಮನೆಗೆ ಬಂದವರೆಲ್ಲ ಯಪ್ಪ ನಿಮ್ಮ ಮನ್ಯಾಗ ಎಷ್ಟು ಬಾಂಡೆ ಇರ್ತಾವ, ಎಷ್ಟು ಬಟ್ಟೆ ಇರ್ತಾವ ಅಂತಂತಾರೆ. ಮತ್ತು ಜಾಸ್ತಿ ಜನ ಅದೀವಿ ಅಂದ್ರೆ ಮತ್ತು ಜಾಸ್ತಿ ಬಾಂಡೆ ಇರುವೆ, ಜಾಸ್ತಿ ಬಟ್ಟೆ ಇರುವೆ ರೀ. ನಮ್ಮ ಮನೆಗೆ ಬಂದವರು ಅಂತಿರ್ತಾರೆ ಯಾವಾಗಲೂ, ನಮ್ಮ ಹುಡುಗಿಯರದ ಅನ್ನೋ ವೈನಿ ಎಷ್ಟು ಅದಾವ್ರಿಪ್ಪ, ಎಷ್ಟು ಬಟ್ಟೆ ರೀಪ್ಪ, ಎಷ್ಟು ಬಾಂಡೆ ರೀ ವೈನಿ ಅಪ್ಪ ಅಂತಿರ್ತಾರೆ ರೀ. ಹಾಗಾಗಿ ಹೇಳ್ದೆ ರೀ ನಾನು ನಿಮ್ಗೆ. ನೋಡ್ರಿ ನಿಮ್ಮ ಮನ್ಯಾಗೂ ಎಲ್ಲ ಸೇಮ್ ಹಿಂಗೆ ಇರ್ತೈತಿ, ಹೆಚ್ಚು ಕಮ್ಮಿ ಇರ್ಬೋದು ಅಷ್ಟೆ. ಅಷ್ಟ್ರ ಬಿಟ್ರೆ ಎಲ್ಲರ ಮನೆ ಬೆಳಿಗ್ಗೆ ಬೆಳಿಗ್ಗೆ ಡೈಲಿ ರುಟೀನ್ ಹಿಂಗೆ ಇರ್ತೈತಿ ರೀ. ಎಷ್ಟು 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 ಕೆಲಸ ಇರ್ತೈತಿ ಬರ್ರಿ ತೋರಿಸ್ತೀನಿ. ಇದು ಜಸ್ಟ್ ನಾ ಇವತ್ತು ನಿಮಗೆ ತೋರ್ಸಾಕತ್ತಿ ಬ್ಲಾಗ. ಬೆಳಿಗ್ಗೆ 4:40ರಿಂದ ಎದ್ದಿರ್ತೀವಿ, 4:40ಕ್ಕೆ ಎದ್ದಿರ್ತೀವಿ. ಅಲ್ಲಿಂದ ನಮ್ಮದು ಏನೇನು ಕೆಲಸ ಆಗ್ತೈತಿ ಬರ್ರಿ ತೋರಿಸ್ತೀನಿ. ವಾಕ ಗೀಕ ಎಲ್ಲ ಮುಗಿಸ್ಕೊಂಬಂದು ಕಸ ಹುಡುಗಿ ಎಲ್ಲ ನಾವು ರಂಗೋಲಿ ಹಾಕಿ ಎಲ್ಲ ಮಾಡೋತನ ಈಗ ಬಾಂಡೆ ತಿಕ್ಕೊಂಬಂದು ಈಗ ಬಾಂಡೆ ಡಬ್ಬಾಕತ್ತೀನಲ್ರಿ. ಈಗ ಪ್ರೆಸೆಂಟ್ ಟೈಮ 8 ಗಂಟೆ ಆಗೈತಿ ನೋಡ್ರಿ. 8 ಗಂಟೆ ಆಗೈತಿ, ಎಲ್ಲ ಕೆಲಸ ನಡ್ದೈತಿ. ಇನ್ನು ಹುಡುಗರು ಸ್ಕೂಲ್ಗೆ ಹೋಗಬೇಕು, ಹುಡುಗರಿಗೆ ಡಬ್ಬಿ ಕಟ್ಬೇಕು. ಮತ್ತು ನಮ್ಮ ಮಾಮಾಗ ಒಂದು ಸ್ವಲ್ಪ ನಾಷ್ಟ ಮಾಡಿಕೊಡು ಅಂದಾರ, ಮಾಮಾಗ ನಾಷ್ಟ ಮಾಡಿಕೊಡ್ಬೇಕು, ಮತ್ತು ನಮಗೆಲ್ಲ ನಾಷ್ಟ ಮಾಡ್ಕೋಬೇಕು. ಬರ್ರಿ ಏನೇನು ಹೆಂಗೆ ಹೆಂಗೆ ಮಾಡೋದು ನೋಡ್ತೀನಿ ರೀ. ಫೈನಲಿ ಎಲ್ಲ ಬಾಂಡೆ ಬಡ ಬಡ ಡಬ್ಬ ಹಾಕ್ದೆ ರೀ. ಡಬ್ಬ ಹಾಕಿಸಿಂದ್ರ ಹಾಲಿನ ಬೊಗಣಿ ಇಲ್ಲೇ ಇಟ್ಟೆ, ಯಾಕಂದ್ರೆ ಹಾಲು ನಣ ಸದ್ದ ಮುಂಜಾನೆ ಜಲ್ದಿ ಜಲ್ದಿನೇ ಬರ್ತಾನೆ, ಹಾಗಾಗಿ ಇಟ್ಟೆ ನೋಡ್ರಿ. ಸ್ವಲ್ಪ ದಾಲ್ ಫ್ರೈ ಮಾಡೀನಿ ಹುಡುಗರಿಗೆ ಡಬ್ಬಿಗೆ ಅಂತೇಳಿ ದಾಲ್ ಫ್ರೈ ರೆಡಿ ಮಾಡಿಟ್ಟಿನಿ. ಬಡ ಬಡ ಮುಂಜಾನೆ ಎದ್ದು ಮೊದಲ ಕೆಲಸನೇ ಅದೇ ಮಾಡಿಬಿಡ್ತೀನಿ ರೀ, ದಾಲ್ ಫ್ರೈನೇ ಮಾಡೋದು. ಯಾಕಂದ್ರೆ ಅದ ಸ್ವಲ್ಪ ಲೇಟ್ ಆಗ್ತೈತ್ರಿ, ಹಾಗಾಗಿ ಹುಡುಗರಿಗೆ ಟೈಮ್ ಆಗ್ತೈತೆ ಅಂಥೇಳಿ ಇದು ಮಾಡ್ತೀನಿ ರೀ. ಈ ಕಡೆ ನೋಡಿದ್ರೆ ನಮ್ಮ ಅಕ್ಕ ಬಟ್ಟೆ ತೊಳ್ಯಾಕತ್ತಾಳ, ನಾನು ಬಾಂಡೆ ತಿಕ್ಕೊಂಡು ಜಾಗ ಖಾಲಿ ಮಾಡಿ ಹೋದೆ. ನಮ್ಮದು ಎಲ್ಲಾರ್ದು ಜಳಕಾಗೈತೆ ಆಲ್ಮೋಸ್ಟ್. ನಮ್ಮ ಅಕ್ಕ ಬಟ್ಟೆ ತೊಳ್ಯಾಕತ್ತಾಳ ನೋಡ್ರಿ. ನೋಡಿ ನಮ್ಮ ಮನೆ ಹಿಂದಿನ ವಾತಾವರಣ ಈ ಥರ ಐತಿ. ಹಿಂದೊಂದು ಪತ್ರೆ ಶೆಡ್ ಐತಿ, ಅಲ್ಲಿ ಎರಡು ಮನೆಯವರು ಬಾಡಿಗೆ ಅದಾರ್ರಿ. ನೋಡ್ರಿ ನಮ್ಮ ಬಟ್ಟೆ ಎಷ್ಟು ಇರ್ತಾವ.
ಬಾಂಡೆನೂ ತೋರಿಸ್ದೆ ಎಷ್ಟು ಇರ್ತಾವಂತ, ಹಂಗೆ ಬಟ್ಟೆನೂ ಎಷ್ಟು ಇರ್ತಾವೆ ನೋಡ್ರಿ. ಅದಕ್ಕೆ ನಮ್ಮ ಮನೆಗೆ ಬಂದವರೆಲ್ಲ ಯಪ್ಪ ನಿಮ್ಮ ಮನ್ಯಾಗ ಎಷ್ಟು ಬಟ್ಟೆ ಇರ್ತಾವೆ, ಎಷ್ಟು ಬಾಂಡೆ ಇರ್ತಾವೆ ಅಂತಾರೆ. ಮತ್ತು ಜಾಸ್ತಿ ಜನ ಅದೀವಿ, ಜಾಸ್ತಿ ಇರುದೇ ರೀ, ಅದೇನು ಪ್ರಾಬ್ಲಮ್ ಇಲ್ಲ, ನಮಗೇನು ಅದು ಅನ್ಸಂಗಿಲ್ಲ, ನೋಡೋರಿಗೆ ಅನಿಸ್ತೈತಿ. ಮತ್ತು ಮಾಡಾಗ ನಮಗೂ ಸ್ವಲ್ಪ ಅನಿಸ್ತೈತಿ, ಒಮ್ಮೊಮ್ಮೆ ಯಾವಾಗಾರೆ ಬೇಸ್ರ ಆದಾಗ ಅನಿಸ್ತೈತಿ. ದಾಲ್ ಫ್ರೈ ಮಾಡಿಟ್ಟಿನಿ, ಚಪಾತಿ ಮಾಡಾಕತ್ತೀನಿ ಹುಡುಗರಿಗೆ ಅಂತ ಹೇಳ್ಕಿಸಿಂದ್ರ ಚಪಾತಿ ಮಾಡಾಕತ್ತೀನಿ ನೋಡ್ರಿ. ಅವರು ಡಬ್ಬಿಗೆ ಚಪಾತಿ ದಾಲ್ ಫ್ರೈ ಜಾಸ್ತಿ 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 ಚಪಾತಿ ದಾಲ್ ಫ್ರೈ ಒಯ್ತಾರೆ. ಯಾವಾಗರೆ ಒಮ್ಮ ಪುಳಿಯೋಗರೆ ಒಯ್ತಾರೆ, ದೋಸೆ ಪಡ್ಡ ಆಲ್ಮೋಸ್ಟ್ ಯಾವಾಗರೆ ಒಮ್ಮ ಜಾಸ್ತಿ ಕಟ್ಟುದೇ ಅವ್ರಿಗೆ ಚಪಾತಿ ದಾಲ್ ಫ್ರೈ, ಚಪಾತಿ ಬದ್ನಿಕಾಯಿ, ಮತ್ತು ಚಪಾತಿ ಹೀರಿಕಾಯಿ ಪಲ್ಯದ. ಮತ್ತು ಅವ್ರಿಗೆ ಪದೇ ಪದೇ ಕಟ್ಟಿದ್ದೆ ಕಟ್ಟಿದ್ರೆ ಕಟ್ಟಿದ್ದೆ ಕಟ್ಟಿದ್ರೆ ಇಷ್ಟ ಆಗಲ್ರಿ. ಅವ್ರು ಹೇಳ್ತಾರೆ, ಅಮ್ಮ ಬರೇ ಕಟ್ಟಿದ್ದೆ ಕಟ್ಟಿದ್ದೆ ಎಷ್ಟು ಸಲ ಕಟ್ತಮ್ಮ, ಬ್ಯಾಡ ಬ್ಯಾರೇದು ಏನಾರ ಮಾಡಮ್ಮ ಅಂಥೇಳಿ ಹೇಳ್ತಾರೆ ನೋಡ್ರಿ ಅವರು. ನಮಗೆಲ್ಲ ಸಾಲಿಗೆ ಹೋಗಾಗ ನಮ್ಮದೆಲ್ಲ ಬೇರೆ ಇತ್ತು, ನಮಗೆ ಸಾಲ್ಯಾಗ ಅನ್ನ ಸಾಂಬಾರು ಸಿಗ್ತಿತ್ತು, ಅದೇ ಮೃಷ್ಟಾನ್ನ ಅಮೃತ ಅಮೃತ ಆಗ್ತಿತ್ತು. ಇನ್ನೂವರೆಗೆ ನಾವು ನೆನೆಸ್ತೀವಿ, ನಮ್ಮ ಗೆಳತಿಯರು ಎಲ್ಲರೂ ನೆನೆಸ್ತಾರೆ, ಅಷ್ಟು ಮಸ್ತ್ ಇರ್ತಿತ್ತು ನಮ್ಮ ಸಾಲ್ಯಾಗ ಅನ್ನ ಸಾಂಬಾರು ಮಾಡಿ ಕುಡ್ದು. ಅವಾಗ ಅದು ಅಮೃತಕ್ಕೆ ಸಮ ಆಗಿತ್ತು. ಈಗಿನ ಮಕ್ಳಿಗೆ ಎಲ್ಲ ವೆರೈಟಿ ವೆರೈಟಿ ಬೇಕ್ರಿ. ಈಗ ನಮ್ಮ ಕಾಲ್ದಂಗಿಲ್ಲ, ಈಗಿನ ಕಾಲೆಲ್ಲ ಚೇಂಜ್ ಆಗೈತಿ, ಬದಲಾಗೈತಿ. ಒಂದಿನ ದೋಸೆ ಬೇಕು, ಒಂದಿನ ಇಡ್ಲಿ ಬೇಕು, ಒಂದಿನ ಪೂರಿ ಬೇಕು, ಚಪಾತಿ, ಮಸಾಲೆ ರೈಸ್, ಪುಳಿಯೋಗರೆ ಈ ಥರ ಎಲ್ಲ ಬೇಕು. ನಾವೆಲ್ಲ ಸಾಲಿ ಕಲಿಯಾಗ ನಮ್ಮವ್ರು ಏನು ಬುತ್ತಿ ಕಟ್ಕೊಂಡು ಹೋಗಿ ಕೆಲ್ಸಕ್ಕೆ ಹೋಗಿ ಏನು ಬುತ್ತಿ ಕಟ್ಕೊಂಡು ಹೋಗಕ್ಕೆ ಮಾಡಿರ್ತಿದ್ರೆ ಅದ ನಾವು ಸ್ವಲ್ಪ ತಿಂತಿದ್ದೆವು ನೋಡ್ರಿ. ಏನು ನಾವು ಸಣ್ಣವ್ರು ಅದೇವತ್ತ ಸ್ವಲ್ಪ ಅನ್ನ ಮಾಡಿರ್ತಿದ್ರು, ಜಾಸ್ತಿ ಅನ್ನ ತಿಂತಿದ್ದೇವೆ ರೀ. ನಾನು ಹೆಂಗೆ ಚಪಾತಿ ಮಾಡ್ತೀನಿ ಅಂದರೆ ಎರಡು ಉಳ್ಳಿ ಮಾಡ್ಕೊಂಡು ಕೇಸಿಂದ್ರ ಅದಕ್ಕೆ ಹಿಟ್ಟು ಹಚ್ಚಿ ಎಣ್ಣೆ ಹಚ್ಚಿ ಉಳ್ಳಿ ಮಾಡಿ ಇಟ್ಬಿಡ್ತೀನಿ ರೀ. ಮಾಡಿಟ್ಟು ಬಡ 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 ಚಪಾತಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ನೀವು ಹೆಂಗೆ ಮಾಡ್ತೀರಿ? ನನ್ಗೆ ಒಬ್ಬೊಬ್ಬರು ಪದರ ಚಪಾತಿ ಮಾಡ್ತಾರೆ, ಒಬ್ಬೊಬ್ಬರು ಬರೀ ಎಣ್ಣೆ ಹಚ್ಚಿ ಚಪಾತಿ ಮಾಡ್ತಾರೆ. ಇಲ್ಲ, ನಾನು ಹಿಟ್ಟು ಹಚ್ಚಿ ಚಪಾತಿ ಮಾಡ್ತೀನಿ. ಭಾಳ ಎಣ್ಣೆ ಹಚ್ಚೋದು ಚಲೋ ಅಲ್ಲ. ಬಡ ಬಡ ಚಪಾತಿ ಮಾಡ್ಕೊಂಡು ಕೇಸಿಂದ ಚಪಾತಿ ಎಲ್ಲ ರೆಡಿ ಆಯಿತು, ದಾಲ್ ಫ್ರೈ ರೆಡಿ ಆಯಿತು. ಈಗ ಹುಡುಗರಿಗೆ ಡಬ್ಬಿ ಕಟ್ಟಾಕತ್ತೀನಿ ನೋಡ್ರಿ. ಇದು ಲಾಸ್ಟ್ ಅವ್ರ ಸ್ಕೂಲ್ದ ಲಾಸ್ಟ್ ಡೇ ದಿನದ ಬ್ಲಾಗ ಇದು. ಸ್ವಲ್ಪ ದಿನ ಅವನ್ನ ಈಗ ಅವ್ರ ಸ್ಕೂಲ್ ಸೂಟಿ ಕೊಟ್ಟು ಮತ್ತು 4-5 ದಿನ ಆಯ್ತು. ಅದು ಬ್ಲಾಗ್ನ ಈಗ ಪೋಸ್ಟ್ ಮಾಡಾಕತ್ತೀನಿ ರೀ. ಯಾರು ಏನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಮಕ್ಕಳು ಸ್ಕೂಲ್ ರಜೆ ಕೊಟ್ಟದಲ್ಲ ಅಂಥೇಳಿ ಅನ್ನಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಅದು ಎಡಿಟ್ ಮಾಡೋಕೆ ಲೇಟ್ ಆಯ್ತು, ಹಾಗಾಗಿ ಆ ಬ್ಲಾಗ್ನ ಈಗ ಎಡಿಟ್ ಮಾಡಿ ಈ ಬ್ಲಾಗ ನಾಳೆ ನಿಮ್ಮ ಮುಂದೆ ಬರ್ತೈತೆ ನೋಡ್ರಿ. ಹಂಗೆ ಇಬ್ಬರಿಗೆ ಚಪಾತಿ ಕಟ್ಟಾಕತ್ತೀನಿ ರೀ. ಅವನಿಗೂ ಒಂದು ಚಪಾತಿ ಹಾಕ್ತೀನಿ, ಇವನಿಗೆ ಒಂದು ಚಪಾತಿ ಹಾಕ್ತೀನಿ. ಮತ್ತೇನು ಅನ್ನಿಸ್ತು, ಇಲ್ಲ ಇನ್ನೊಂದು ಅರ್ಧ ಅರ್ಧ ಹಾಕ್ಬೇಕಂಥೇಳಿ ಮತ್ತು ಇನ್ನೂ ಒಂದು ಅರ್ಧ ಚಪಾತಿ ಹಾಕ್ತೀನಿ ರೀ. ಯಾಕಂದ್ರೆ ಸಾಲಾರ್ದೆ ಇರಲಿ, ಸಾಲಾರ್ದೆ ಇರಬಾರ್ದು ಅಂತ ಹೇಳ್ಕಿಸಿಂದ ಒಂದು ಅರ್ಧ ಎಕ್ಸ್ಟ್ರಾನೇ ಹಾಕ್ತೀನಿ ನೋಡ್ರಿ. ಯಾಕಂದ್ರೆ ಮಕ್ಳು ಮುಂಜಾನೆ ಹೋಗಿವು ಮುಂಜಾನೆ ಒಂದು 10 ಗಂಟೆಗೆ ನಮ್ಮ ಮಕ್ಳು 10 ಗಂಟೆಗೆ ಹೋಗ್ತಾರೆ ರೀ. 10 ಗಂಟೆಗೆ ಹೋದ್ರಂದ್ರೆ ಪಾಪ ಸಣ್ಣವ 3 ಗಂಟೆಗೆ ಬರ್ತಾನೆ, ದೊಡ್ಡವ 4 ಗಂಟೆಗೆ ಬರ್ತಾನೆ. ಹಾಗಾಗಿ ಮಕ್ಕಳಿಗೆ ಸ್ವಲ್ಪ ಇದು ಮಾಡ್ಬೇಕಂತ ಹೇಳಿ, ಜಾಸ್ತಿ ಕಟ್ಬೇಕು, ಹೊಸ ಗಿಸ ಆಗೈತೆ ಅಂಥೇಳಿ ಅನ್ನೋ ಕಾರಣಕ್ಕಾಗಿ ದೀಡ್ ದೀಡ್ ಹಾಕಿನಿ. ಅವ್ರೇನು ಅಷ್ಟು ತಿನ್ನಲ್ರಿ, ಉಳಿಸ್ಕೊಂಡು ಬಂದೇ ಬರ್ತಾರಂತ ಗೊತ್ತು. ಆದರೂ ತಿಂತಾವ ಮಕ್ಳು ಅಂತ ಹೇಳ್ಕೇಸಿಂದ್ರ ಡಬ್ಬಿ ಕಟ್ಟಾಕತ್ತೀನಿ ನೋಡ್ರಿ. ನೀವು ನಿಮ್ಮ ಮನ್ಯಾಗ ನಿಮ್ಮ ಮಕ್ಳಿಗೆ ಎಷ್ಟು ಕಟ್ತೀರಿ, ಹೆಂಗೆ ಮಾಡ್ತೀರಿ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಇದು ಈ ಥರ ಅವ್ರ ಡಬ್ಬಿ ಅದಾವ. ಈ ಥರ ಇದು ದೊಡ್ಡವಂದು ಹಿಂಗೈತಿ, ಸಣ್ಣವಂದು ಹಂಗೈತಿ, ಇಬ್ಬರದು ಸೇಮ್ ಐತಿ. ಆದ್ರೆ ಇವ ಸಣ್ಣವನಿಗೆ ಇದು ಬೇಕಮ್ಮ ಅಂಥೇಳಿ ಇದು ಓಲ್ಡ್ ಡಬ್ಬಿದಿತ್ತು, ಅದರಾಗೆ ಕಟ್ಟಿಸ್ಕೊಂಡು ಹೋಗ್ತಾನೆ ನಮ್ಮ ಒಳಗೆ ಹಾಕೋದು. ಆಯ್ತು, ಅವ್ರ ಸ್ಕೂಲ್ದೆಲ್ಲ ಡಬ್ಬಿ ರೆಡಿ ಮಾಡಿ ಅವ್ರಿಗೆ ಕೊಟ್ಟು ಕಳಿಸ್ದೆ. ಮತ್ತು ನಾ ಈಗ ನಮ್ಮ ಮನೆಯವರು ಡ್ಯೂಟಿಗೆ ಹೊಂಟಾರ, ಅವ್ರಿಗೆ ನಾಷ್ಟ ಮಾಡ್ಬೇಕು. ಅವರು ಇಡ್ಲಿ ಮಾಡ್ಬೇಕಂದಿದ್ದೆ, ಇಡ್ಲಿ ಮಾಡ್ಬೇಕಂದಿದ್ದೆ. ಅವರು ಇಡ್ಲಿ ನಾವಲ್ಲ ಅಂತಂದರು. ಓಕೆ ಆಯ್ತು ರೀ, ನೀವು ಇಡ್ಲಿ ವಲ್ಲ ಅಂದ್ರೆ ಬಿಡ್ರಿ ಅಂಥೇಳಿ ನಾಷ್ಟ ಒಗ್ಗರಣೆ ಹಾಕಾಕತ್ತೀನಿ ರೀ. ನಮ್ಮವ್ವ ಉಳ್ಳಾಗಡ್ಡಿ ಕೊಟ್ಟಿದ್ರು, ಹಂಗೆ ಆ ಉಳ್ಳಾಗಡ್ಡಿ ನಮ್ಮ ಮನೆಯವರು ಹಂಗೆ ಇಟ್ಟಿರಲ್ಲ ಗಂಟ ಅಂತೇಳಿ ಬೈದು ಅದನ್ನು ಒಂದು ಬುಟ್ಟಿಗೆ ಹಾಕಿ ಇಟ್ರು ನೋಡ್ರಿ. ನಮ್ಮದೇನು ಹೊಲ ಇಲ್ರಿ, ನಮ್ಮ ಅತ್ತವ್ರ ಮನ್ಯಾಗ ನಮ್ಮದೇನು ಹೊಲ ಇಲ್ಲ. ನಮ್ಮವ್ವನೂ ಕೆಲ್ಸಕ್ಕೆ ಹೋಗ್ತಾಳೆ, ಮತ್ತೊಬ್ರ ಹೊಲಕ್ಕೆ ಕೆಲಸ ಮಾಡಕ್ಕೆ ಹೋಗ್ತಾಳೆ. ಅಲ್ಲಿ ಉಳ್ಳಾಗಡ್ಡಿಗೆ ಅದು ಹೋದಾಗ ಒಂದಿಷ್ಟು ವಾರದ ಕೊನೆ ದಿನ ಉಳ್ಳಾಗಡ್ಡಿ ಕೊಡ್ತಾರೆ. ಅವು ತಂದು ಗಾಳಿ ಹಾಕಿ ನನ್ನ ಮಕ್ಕಳು ಹಳೆದೇರು ಸಿಟ್ಯಾಗಿರ್ತಾರೆ, ನಮ್ಮ ಅಣ್ಣದೇರು ಅದು ಅವ್ರಿಗೆ ಎಲ್ಲ ಅಪರೂಪ ಅಂತ ಹೇಳ್ಕೇಸಿಂದ್ರ ನಮ್ಮವ್ವ ಏನು ಮಾಡ್ತಾಳೆ ರೀ, ಎಲ್ಲ ಏನು ಇರ್ತೈತಿ ಅದು ಅದು ಭಾಳ ತಂದು ತಂದು ಕುಡಿದು ಮಾಡ್ತಾಳೆ ರೀ. ಹಂಗಾಗಿ ನಮ್ಗೆ ಮತ್ತು ಸ್ವಲ್ಪ ಖರ್ಚು ಕಡಿಮೆ ಆಗ್ತೈತ್ರಿ. ಖರ್ಚು ಕಡಿಮೆ ಆಗ್ತೈತಿ ಅಂತ ಹೇಳೋಕಿನ್ನ ಏನು ಖರ್ಚು ಕಡಿಮೆನೇ ಆಗೋದಿಲ್ಲರಿಪ್ಪ. ಎಲ್ಲ ಸಿಟ್ಯಾಗ ಭಾಳ ಕಾಸ್ಟ್ಲಿ ಇರ್ತಾವೆ. ನಮಗಂತೂ ಏನಪ್ಪ ಎಷ್ಟು ಖರ್ಚಾಗುತ್ತಲ್ಲ ಅನ್ನಿಸ್ತೈತಿ. ಎಷ್ಟು ಪಗಾರ ಬಂದರೂ ಸಾಲುವುದೇ ಇಲ್ಲರಿ, ಅಷ್ಟು ಖರ್ಚು ಅಂದ್ರೆ ಅಷ್ಟು ಖರ್ಚು ಇರ್ತೈತಿ. ಹಂಗೆ ಒಗ್ಗರಣೆ ಹಾಕಕತ್ತೀನಿ ನೋಡಿರಿ. ಒಗ್ಗರಣೆ ಹಾಕ್ಬೇಕು, ಯಾಕಂದ್ರೆ ಅವರಿಗೆ ಲೇಟ್ ಆಕತೈತಿ ಅನ್ನಕತ್ತಾರ, ಅವರು ಹೋಗ್ತಾರೆ ಅನ್ನಕತ್ತಾರ, ಅವರು ಹೋಗಲಿ. ನಂದು ನಮ್ಮ ಅಕ್ಕಂದು ಜಗಳ ಸ್ಟಾರ್ಟ್ ಆಯ್ತು ನೋಡ್ರಿ. ನೋಡಿ ನಮ್ಮ ಅಕ್ಕ ನನಗೆ ಹೆಂಗೆ ಮಾಡಾಕತ್ತಾಳ, ನಾ ಆಕಿಗೆ ಹೆಂಗೆ ಮಾಡಾಕತ್ತೀನಿ. ನಮ್ಮ ಜಗಳ ಇದ್ದಿದ್ದೇ ರೀ, ಮತ್ತು ಅಲ್ಲೇ ರಾಜಿ ಸಂಧಾನ ಆಗಿಬಿಡ್ತೀವಿ ರೀ. ನೋಡ್ರಿ ನಮ್ಮ ಜಗಳ ಅಲ್ಲಿಗೆ ಮುಗೀತು. ಅಷ್ಟೇ ಸುಮ್ಮ ಸ್ವಲ್ಪ ಸ್ವಲ್ಪ ಇರ್ತೈತಿ. ಆಕಿಯರೇ ನಾ ಸುಮ್ಮನೆ ಇದ್ದೆ ಅಂದ್ರೆ ಆಕಿಯರೇ ಬಂದು ಕಾಡ್ತಾಳ್ರಿ ನನಗೆ. ಆಕಿ ಸುಮ್ಮನೆ ಇದ್ದಳಂದ್ರೆ ಹೋಗಿ ನಾರೇ ಕಾಡ್ತೀನಿ ರೀ. ಒಟ್ಟು ಇಬ್ಬರು ಎಂಜಾಯ್ ಮಾಡ್ಕೋತ ಅಡ್ಗೆ ಮಾಡ್ತೀವಿ ರೀ. ಕಿಚನ್ ಅಂತೂ ನಮ್ಮಿಬ್ಬರಿಗೆ ಬರ್ದು ಕೊಟ್ಟಂಗೆ ಆಗ್ಬಿಟ್ಟೈತ್ರಿ. ಕಿಚನ್ದಾಗ ನಾವು ಯಾವಾಗಲೂ ಇಬ್ಬರು ಫಿಕ್ಸ್, ಮುಂಜಾನೆ ಮಧ್ಯಾಹ್ನ ಸಂಜೆಗೆ ಒಂಥರ ಅಟ್ಯಾಚ್ ಅಟ್ಯಾಚ್ ಅಟ್ಯಾಚ್. ಇಡೀ ದಿನದ ಅರ್ಧಕ್ಕಿಂತ ದಿನದ ಜಾಸ್ತಿ ಟೈಮ್ನ ನಾವು ಕಿಚನ್ದಾಗೆ ಕಳಿತೀವಂತ ಹೇಳ್ತೀವಿ ನೋಡ್ರಿ. ನೋಡ್ರಿ ಈಗ ನಾಷ್ಟಕ್ಕೆ ಒಗ್ಗರಣೆ ಹಾಕಕತ್ಯ. ಮೊದಲು ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ದೆ ರೀ. ಹಾಕಿ ಸ್ವಲ್ಪ ಕರಿಬೇವು ಹಾಕ್ದೆ ರೀ. ಕರಿಬೇವು ಹಾಕಿ ಉಳ್ಳಾಗಡ್ಡಿ ಹಾಕಿದೆ ರೀ.
ಉಳ್ಳಾಗಡ್ಡಿ ಹಾಕಿದ್ದಾದ್ಮೇಲೆ ನೋಡ್ರಿ, ಅದಕ್ಕೆ ಮತ್ತು ಮೆಣಸಿನ್ಕಾಯಿ ಹಾಕಿದೆ. ಸ್ವಲ್ಪ ಮೆಣಸಿನ್ಕಾಯಿ ಇರಲಿ ಅಂತೇಳ್ಗೆಸಿಂದ ಮೆಣಸಿನ್ಕಾಯಿ ಹಾಕಿದೆ. ನಮ್ಮ ಅಕ್ಕ ಕೈ ತೊಗೊಂಬಂದು ನನಗೆ ನೀರು ಸಿಡ್ಸಕತ್ತಾಳ. ಒಟ್ಟು ತರಲೆ ತರಲೆ ಮಾಡ್ತಾಳೆ ನನಗಂದ್ರೆ. ನಾನು ಕೂಡ ಅಷ್ಟೇ, ನಮ್ಮ ಅಕ್ಕಗಂದ್ರೆ ಫುಲ್ ತರಲೆ ತರಲೆ ಮಾಡ್ತೀನಿ. ವಾಯ್ಸ್ ಹಾಕ್ಬೇಕಂದೆ ಬ್ಯಾಡ ಅಂಥೇಳಿ ಬಿಟ್ಟೆ. ನಂಗೆ ಭಾಳ ಕಾಡ್ತಾಳ್ರಿ, ಬೇಕು ಬೇಕಂತಾನೆ ಭಾಳ ಕಾಡ್ತಾಳ್ರಿ ನಮ್ಮ ಅಕ್ಕ. ನಂಗೆ ಬೇಕಂತೇಳಿ ಕಾಡಿ ಕಾಡಿ ಮಜಾ ತೊಗೋತಾಳ್ರಿ ತಾನು. ನಂಗೆ ಯಾಕೆ ಕಾಡ್ತಾಳಂದ್ರೆ, ನಾನು ಸ್ವಲ್ಪ ವಿಡಿಯೋ ಮಾಡೋದದು ಇರ್ತಲ್ಲ, ಸ್ವಲ್ಪ ಶಾಣೆ ಶಾಣೆ ಮಾಡಕ್ಕ, ಅದು ಮಾಡಕ್ಕ, ಇದು ಮಾಡಕ್ಕತ್ತೀನಿ. ಹಂಗೆ ಮಾಡಂತ ಹೇಳಿದ್ರೆ ಸುಮ್ಮ ಹ್ಞೂ ಅನ್ನೋದಿಲ್ಲ ರೀ. ಭಾಳ ಕಾಡ್ತಾಳೆ, ಕಾಡಿ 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 ಏನಾರೇ ಹ್ಞೂ ಹ್ಞೂ ಅದು ಅಪ್ರೂಪಕ್ಕೆ ಆಕಿಗೆ ಮನ್ಸಿಗೆ ಬಂದ್ರೆ ಹ್ಞೂ ಅಂತೇಳಿ ಅಂತಾಳ್ರಿ. ಹಂಗೆ ಮಾಡ್ತಾಳ್ರಿ ನಮ್ಮ ಅಕ್ಕ. ಆಯ್ತು ರೀ, ನಮ್ಮ ಮನೆಯವ್ರಿಗೆ ರೆಡಿ ಆಯ್ತು, ಅವ್ರಿಗೆ ನಾಷ್ಟ ಹಾಕಿ ಕೊಟ್ವಿ, ಅವರು ಹೋದರು. ಅಂದರೆ ಆ್ಯಕ್ಚುಲಿ ನಮ್ಮ ಮನ್ಯಾಗ ನಾನು ನಿಮ್ಗೆ ಯಾಕೆ ಇದೇ ತೋರ್ಸಕತ್ತೀನಿ, ಅವ್ರದ್ದು ಏನೂ ತೋರ್ಸಲ್ಲಾಗೇನಂದ್ರೆ, ನಮ್ಮ ಮನ್ಯಾಗ ಬರೇ ಮಾರ್ನಿಂಗ್ ಟೈಮ್ ಎಷ್ಟು ಕೆಲಸ ಇರ್ತೈತಿ ನೋಡಿ ಅಂತ ಹೇಳ್ಕೇಸಿಂದ ಅಡ್ಗೆ ಮಾಡೋದೇ ತೋರ್ಸಕತ್ತೀನಿ ರೀ ನಿಮ್ಗೆ. ಇದು ಬರೀ ಓನ್ಲಿ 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 ಒನ್ ಡೇದು ಬರೀ ಮಾರ್ನಿಂಗ್ ರೂಟೀನ್ ರೀ ಇದು ನಮ್ಮದು. ಮಾರ್ನಿಂಗ್ ರೂಟೀನ್ ತೋರ್ಸಾಕತ್ತೀನಿ ನಿಮ್ಗೆ. ಇಡ್ಲಿ ರವೆ ನೆನೆ ಇಟ್ಟಿದ್ದೇವೆ, ಹುಡುಗರಿಗೆಲ್ಲ ಇಡ್ಲಿ ಹಾಕೊಟ್ವಿ, ಅವರು ತಿಂದ್ರು. ಇಡ್ಲಿ ತಿಂದು ಗೀಸಿಂದ ಡಬ್ಬಿಗೆ ಚಪಾತಿ ಬೇಕಂದ್ರೆ ಅವರು, ಹಂಗಾಗಿ ಕಿಸಿಂದ ಚಪಾತಿ ಮಾಡಿದೆ. ಡಬ್ಬಿಗೆ ಚಪಾತಿ ಮಾಡಿದೆ, ಅವ್ರಿಗೂ ಇಡ್ಲಿ ತಿಂದರು. ಈಗ ಮತ್ತೊಂದು ಸಂಜೆಗೆ ಇಡ್ಲಿ ಮಾಡಾಕತ್ತೀನಿ, ಅವರು ಇಡ್ಲಿನೇ ತಿಂದು ಹೋಗ್ತೀನಿ ಅಂದ್ರೆ, ಹಾಗಾಗಿ ಇಡ್ಲಿನೇ ತಿಂತಾರೆ ಅವರು. ಆಯ್ತು, ಎಲ್ಲ ಹಾಕಿದೆ, ಹಾಕಿ ರೆಡಿ ಮಾಡಿ ಇಟ್ಟೆ ನೋಡ್ರಿ ಒಲೆ ಮ್ಯಾಲ. ಇನ್ನೇನು ಇಡ್ಲಿ ಕುದಿಯಾಕತೈತಿ, ಈ ಕಡೆ ಸಾಂಬಾರ ರೆಡಿ ಮಾಡೀನಿ ರೀ. ಮುಂಜಾನೆ ಮುಂಜಾನೆ ಜಲ್ದಿನೇ ಮಾಡಿ ಇಟ್ಟೀನಿ, ಮಾಡಿಟ್ಟ ಕೂತೀನಿ ರೀ, ಯಾಕಂದ್ರೆ ಲೇಟ್ ಆಗಬಾರ್ದು ಅಂಥೇಳಿ. ಇಡ್ಲಿ ರೆಡಿ ಆದು, ಒಂದು ಸಾಚೆ ಇಡ್ಲಿ ರೆಡಿ ಆಯಿತು. ಯಾಕಂದ್ರೆ ಹುಡುಗರು ಈಗ ತಿನ್ಬೇಕು, ಅವರು ಟೈಮ್ ಆಗ್ತೈತೆ, ಹಂಗಾಗಿ ಸುಮ್ಮನೆ ಜಲ್ದಿ ಜಲ್ದಿನೇ ಮಾಡಾಕತ್ತೀನಿ. ಈಗ ಟೈಮ್ ಆಲ್ರೆಡಿ ಭಾಳ ಲೇಟ್ ಆಗೈತೆ, 9:30 ಅದ ಮ್ಯಾಲ ಆಗೈತೆ ಅಂತ ಅನ್ಕೋತೀನಿ ರೀ. ನೋಡಿರಿ ಇಡ್ಲಿ ಎಷ್ಟು ಸಾಫ್ಟ್ ಆಗ್ಯಾವ ನೋಡಿರಿ. ಹಿಂಗೆ ಒಂದು ಸ್ಪೂನ್ಲೆ ಬಂದ್ ಮಾಡಿದ ತಕ್ಷಣ ತೆಗಿಲಿಲ್ಲ ರೀ, ಒಂದು ಸ್ವಲ್ಪ ಒಂದು 5-10 ನಿಮಿಷ ಬಿಡ್ತೀವಿ ರೀ. ಯಾಕಂದ್ರೆ ಬಂದ್ ಮಾಡಿದ ತಕ್ಷಣ ತೆಗೆದ್ರೆ ಇಡ್ಲಿ ಪೂರ್ತಿಯಾಗಿ ಏಳಲ್ರಿ, ಸ್ವಲ್ಪ ಹರ್ಕ ಮುರ್ಕ ಎದ್ದಂಗೆ ಮಾಡ್ತಾವ್ರಿ. ನೋಡಿರಿ ಇಡ್ಲಿ ಎಷ್ಟು ಚಂದ ಬಂದಾವ, ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟು ಆಗ್ಯಾವ್ರಿ ಇಡ್ಲಿ, ಮಸ್ತ್ ಆಗ್ಯಾವ ನೋಡಿರಿ. ನಿಮಗೆ ಕಾಣ್ಸಾಕತ್ತಿರ್ಬೇಕು ಇಡ್ಲಿ ಹೆಂಗಾಗ್ಯಾವ ಅಂತೇಳಿ. ನಿಮ್ಗೆ ಏನಾದರೂ ನನ್ನ ಕಡೆಯಿಂದ ವಿಡಿಯೋ ಬೇಕಂದ್ರೆ ಇಂಥ ವಿಡಿಯೋ ಮಾಡಿ ಹಾಕಂತ ಕೇಳ್ರಿ. ನೀವು ಆ್ಯಕ್ಚುಲಿ ಹೋಮ್ ಟೂರ್ ಕೇಳಿರಿ, ಹೋಮ್ ಟೂರ್ ಮಾಡೋಕ್ಕಾಗಿಲ್ಲ. ಹೋಮ್ ಟೂರ ನಾವು ಈ ಮನೆ ಚೇಂಜ್ ಮಾಡ್ಬೇಕಂತೇಳಿ ನೋಡಾಕತ್ತೀವಿ. ನೀವು ಇಲ್ಲೇ ಬಿಜಾಪುರದವ್ರಾಗಿದ್ರೆ, ಇಲ್ಲೇ ಎಲ್ಲರೇ ZP office ಕಡೆ ಮನೆ ಇದ್ರೆ ಹೇಳ್ರಿ, ದಯವಿಟ್ಟು ಹೇಳ್ರಿ, ನಾವು ನೋಡ್ತೀವಿ. ನಮಗೆ ದೊಡ್ಡ ಮನೆ ಬೇಕು, 2 BHK ಮನೆ ಸಾಕಾಗಲ್ಲ. ಈಗ ಇದ್ದಿದ್ದು ಮನೆ 2 BHK ಐತಿ, ದೊಡ್ಡದೈತಿ, ಬಟ್ ನಮ್ಗೆ 2 BHK ಸಾಕಾಕತ್ತಿಲ್ಲ, ಹಾಗಾಗಿ 3 BHK ಇದ್ರೆ ನೋಡಿರಿ. ನೋಡಿರಿ ಇಡ್ಲಿ ಹೆಂಗಾಗ್ಯಾವ ನೋಡಿರಿ. ನಿಮ್ಗೆ ಬೇಕಂದ್ರೆ ಮುಟ್ಟಿ ತೋರಿಸ್ತೀನಿ, ನೋಡಾಕತ್ರಿ ರೀ ಎಷ್ಟು ಸಾಫ್ಟ್ ಆಗ್ಯಾವ ಅಂತೇಳಿ. ಕಿಸಿಂದ ಚಟ್ನಿ ರೆಡಿ ಮಾಡೀನಿ. ಒಂದು ಸಣ್ಣ ಬೊಗಣಿಲೆ ಒಂದು ಬೊಗಣಿ ಚಟ್ನಿನ ರೆಡಿ ಮಾಡೀನಿ ರೀ. ನೋಡಿರಿ ಹೆಂಗಾಗ್ಯದ ಅಂತೇಳಿ ಹೇಳ್ರಿ. ನಿಮಗೆ ನನ್ನ ಬ್ಲಾಗ ಇಷ್ಟ ಆಗತೈತಿ ಏನಿಲ್ಲ ಅನ್ನೋದನ್ನು ಕಮೆಂಟ್ ಮುಖಾಂತರ ಮರೀದೆ ತಪ್ಪದೆ ತಪ್ಪದೆ ತಿಳಿಸ್ರಿ. ನೋಡಿರಿ ಇಡ್ಲಿ ಎಷ್ಟು ಸಾಫ್ಟ್ ಅಂದ್ರೆ ಎಷ್ಟು ಸಾಫ್ಟ್ ಆಗ್ಯಾವ, ಮಸ್ತ್ ಆಗ್ಯಾವ್ರಿ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿರಿ. ರೆಸಿಪಿ ಬೇಕಂದ್ರೆ ಕೇಳ್ರಿ ದಯವಿಟ್ಟು, ಮತ್ತೊಮ್ಮೆ ನಾನು ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. 2 ಸಾಚೆ ಆಗಷ್ಟು ಹಾಕಿದ್ದೆ, ಹಿಟ್ಟನ್ನು ಖಾಲಿ ಆಯ್ತು, ಹಿಟ್ಟು ಖಾಲಿ ಆಯ್ತು. ಹಂಗೆ ನನಗೆ ಅಂತೇಳಿ ಕಿಸಿಂದ್ರ ಒಂದು ಕಡೆ ತತ್ತಿ ಕುದ್ಸ್ಯಾಕ ಇಟ್ಟಿದ್ದೆ ರೀ. ಈ ಕಡೆ ತತ್ತಿ ಕುದಿಯಾಕತೈತಿ, ಈ ಕಡೆ ಮತ್ತೊಂದು ಸಾಚ ದೋಸೆ ಇಡ್ಲಿ ರೆಡಿ ಆಕತೈತ್ರಿ. ಆಯ್ತು, ಇನ್ನು ಎಲ್ಲರಿಗೆ ಹಾಕಿ ಕೊಡ್ಬೇಕ್ರಿ. ಎಲ್ಲರೂ ತಿಂತಾರ. ಎಲ್ಲರೂ ಅಂದ್ರೇನು, ನಮ್ಮ ಅತ್ತಿ, ನನ್ನ ಎರಡು ಮಕ್ಕಳು, ನಾನು, ನಮ್ಮ ಅಕ್ಕ, ಎಷ್ಟು ಜನ ಮುಂಜಾನೆಯವರು ಎಲ್ಲರೂ ಅವ್ರದ್ದೊಂದೊಂದು ಒಂದು ಮುಗಿಸ್ಕೊಂಡು ಹೋಗ್ಯಾರ ನೋಡ್ರಿ. ಚಟ್ನಿ ಹಿಂಗಾಗೈತಿ, ರೆಡಿ ಆಗೈತಿ. ಸಾಂಬಾರು ಮತ್ತು ಹಿಂಗಾಗೈತಿ ನೋಡ್ರಿ. ಎಲ್ಲಾನು ರೆಡಿ ಆಗೈತಿ. ಇನ್ನು ತಿನ್ನೋದ್ರಿ ನಮ್ದು ಬರೀ, ಇನ್ನು ತಿನ್ನೋದ್ರಿ ನಮ್ದು ಬರೀ ಹೇಳ್ಬೇಕಂದ್ರೆ ಮುಂಜಾನೆನೇ ಇಷ್ಟು ಕೆಲಸ ಇರ್ತೈತಿ. ಯಾರು ಏನು ಕೇಳ್ತಾರ ಅದು ಮಾಡೋದು ಹಿಂಗಿರ್ತೈತಿ. ಭಾಳ ಹೈರಾಣ ಆಗ್ತೈತಿ ನಮಗೆ. ಹೈರಾಣ ಆಗ್ತೈತಿ ಅಂದ್ರೆ ಮನೆ ಕೆಲಸ ಎಲ್ಲ ಮಾಡಲೇಬೇಕಲ್ರಿ. ಹಂಗಾಗಿ ಮಾಡೇ ಮಾಡ್ತೀವಿ ರೀ. ಮತ್ತು ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆಗಕತ್ತಾವ ಅಂತೇಳಿ ಅನ್ಕೋತೀನಿ. ನಾನು ಊಟಕ್ಕೆ ಕೂತೀನಿ, ನಾನು ನಾಷ್ಟ ಮಾಡಕ್ಕೆ ಕೂತೀನಿ ನೋಡಿರಿ. ಇದು ನನ್ನ ಡಯಟ್ ಪ್ಲೇಟ್. ನಾನು ಇಡ್ಲಿ ಮಾಡಿದಾಗ ಇಷ್ಟು ತಿಂತೀನಿ ನೋಡ್ರಿ. 3 ಇಡ್ಲಿ, ಒಂದು ಬಟ್ಲ ಸಾಂಬಾರು, ಒಂದು ಬಟ್ಲ ಚಟ್ನಿ, ಒಂದು ಬೇಯಿಸಿದ ಮೊಟ್ಟೆನ ಶಿಸ್ತಾಗೆ ಶಿಸ್ತಾಗೆ ತಿಂದುಬಿಡ್ತೀನಿ ರೀ ನಾನು. ನೀವು ಹೆಂಗೆ ತಿಂತೀರಿ ಹೇಳ್ರಿ. ನೀವು ಡಯಟ್ ಮಾಡಲ್ಲ ಅಂದ್ರೆ ತತ್ತಿ ತಿನ್ನಲ್ಲ, ಇನ್ನೊಂದೆರಡು ಏನೋ ಇನ್ನೂ ಒಂದರೆ ಎರಡರೆ ಇಡ್ಲಿ ಹಾಕೋತೀರಿ. ಯಾಕಂದ್ರೆ ಇಡ್ಲಿನೂ 4 ಇಡ್ಲಿ ರಗಡಾಗಿ ಬಿಡ್ತಾವೆ. ಅಬ್ಬಬ್ಬ ಅಂದ್ರೆ 5 ಇಡ್ಲಿ ತಿಂದಿರಿ ನೀವು. ನಾ ಮತ್ತು ಅದಕ್ಕಿಂತ ಹೆಚ್ಚು ಏನು ತಿನ್ನೋಕ್ಕಾಗಲ್ಲ ಅಂತ ನಾನು ಅನ್ಕೋತೀನಿ. ಆಯ್ತು ರೀ, ನಂದು ನಾಷ್ಟ ನಡೀತು. ಮುಂಜಾನೆ ಈಗ 11 ಗಂಟೆ ಆಗೈತಿ. 11 ಗಂಟೆ ತನಕ ಇಷ್ಟ ರುಟೀನ ಐತಿ ನೋಡಿರಿ ನಂದು. ಡೈಲಿ ಕಿಚನ್ ರುಟೀನ ಇಷ್ಟ ಐತಿ. ನಿಮ್ಮ ಮನ್ಯಾಗೂ ಹೆಂಗಿರ್ತೈತಿ ಹೇಳ್ರಿ. ನಮ್ಮಷ್ಟಂತೂ ಇರೋಕೆ ಸಾಧ್ಯ ಇಲ್ಲ ಅಂತ ಅನ್ಕೊಂಡಿನಿ. ಯಾಕಂದ್ರೆ ನಮ್ಮ ಮನ್ಯಾಗ ಜಾಯಿಂಟ್ ಫ್ಯಾಮ್ಲಿ ಐತಿಲ್ಲ, ಅದಕ್ಕೆ ಇಷ್ಟ ಐತೆ ಅಂತ ನನ್ನ ಅಭಿಪ್ರಾಯ ನೋಡ್ರಿ. ಇದು ಆಗಿತ್ತು ಇವತ್ತಿನ ಬೆಳಗಿಂದು ವ್ಲಾಗ್. ಹೆಂಗಾಗೈತಿ ಹೇಳ್ರಿ, ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಾವು ನೀವು ಮುಂದಿನ ವ್ಲಾಗ್ ಒಳಗೆ ಸಿಗುಣ್ರಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಎಲ್ರಿಗೂ. ಶುಭ ಮಧ್ಯಾಹ್ನ.